ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಅದು ನಮ್ಮ ಗಾಡಿ ಬೇಗ ಹಾಕ್ಬೇಕಾಯ್ತು ಸರ್, ಇದಕ್ಕೆ ಸ್ವಲ್ಪ ಸೇಲಿಗೆ.
TATA ಇಂಟ್ರಾ ವಿ ಅದು. ಹಲೋ.
ಹ್ಞೂ ಸರ್, V10.
V10 ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಅದು 2021 ಸರ್.
ಓನರ್ ಎಷ್ಟಾಗಿದ್ದಾರೆ?
First owner sir.
Documents running ಇದೆ ಗಾಡಿದು?
ಹ್ಞೂ ಸರ್, ಅದರಲ್ಲಿ ಇನ್ಸೂರೆನ್ಸ್ ಆಗಿದೆ ಸರ್, ಅದು FC ಆಗಿದೆ ಸರ್. FC insurance ನಾವೇನು ಕಟ್ಟಲ್ಲ ಸರ್, ಮತ್ತೆ ಅವರೇ ಕಟ್ಟಿಗೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಐತೆ ಸರ್, ಆಯ್ತು ಸರ್, ಲೋನ್ ಐತೆ ಸರ್. ಅದು ನಾವೇ ಅದೆಲ್ಲ ಕ್ಲಿಯರ್ ಮಾಡ್ತೀವಿ ಸರ್ ಲೋನ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದೊಂದು 70,000 ಐತೆ sir.
Tyre condition?
Tyre condition ಅವು ಈಗ ಅವು ಎಂದೂ ಈಗ ಈಗ ಒಂದು ತಿಂಗಳ ಸರ್ ಹಾಕ್ಸಿ ಅವು ಟೈರ್.
ತೊಟ್ಟೆ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ ಸರ್, ಎಲ್ಲ ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ?
ಹಾಂ, ಐತೆ ಸರ್. ಅದು ಮುಂದ್ಗಡೆ ಅದು ಒಂದು ಟೇಪ್ ಐತೆ ಸರ್, ಒಂದು ಫ್ಯಾನ್ ಇದೆ, ಎಲ್ಲ ಸ್ಪೀಕರ್ ಐತೆ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ನಮ್ದು ಇದು ಸರ್, ಇದು ಕಂಪ್ಲಿ ಗಂಗಾವತಿ.
ಗಂಗಾವತಿ.
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಅದು ಒಂದು ಸರ್, ಅದು ಮೈಲೇಜ್ ಅದೊಂದು 16 ಬರುತ್ತೆ ಸರ್, 16 18 ಬರುತ್ತೆ ಸರ್.
16 18 ಬರ್ತದೆ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, FC insurance ಅವರೇ ಕಟ್ಟಿಬೇಕು ಸರ್. ನಾವು ಸರ್, ಕಂತು ನಮ್ದು ಅದು ಒಂದು ಇನ್ನೊಂದು 40,000 ಐತೆ ಸರ್. ರೇಟ್ ಒಂದು 3.40 ಹೇಳ್ತೀವಿ ಸರ್.
3.40.
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ಬಂದ್ರೆ ಸರ್, ಒಂದು 10 20 ಒಂದು 10,000 ಹೆಚ್ಚು ಕಮ್ಮಿ ಆಗಿ ಸರ್, ಅದು ಬಿಟ್ಬಿಡ್ತೀವಿ ಸರ್.
3.30 ಕೊಡ್ತೀರಾ?
ಹ್ಞೂ ಸರ್, 3.30 ಕೊಟ್ಬಿಡ್ತೀವಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ, ಆಯ್ತು ಸರ್.
Thank you.